Hi guys, welcome back to our YouTube channel guys. ಇವತ್ತು ಹೊಸ ಬ್ಲಾಗ್. ಅದು ಏನಪ್ಪ ಅಂತಂದ್ರೆ ಅಲ್ಲಿ ರೀ ವಿಡಿಯೋ ಶೂಟಿಂಗ್ ನೋಡ್ರಿ ನೋಡ್ರಿ, ದೊಡ್ಡ ದೊಡ್ಡ ಕಣ್ ಮಾಡ್ರಿ. ಇಲ್ಲಿ ನೋಡ್ರಿ ಗೈಸ್, ಈ ಕಡೆ ಬರ್ರಿ ಹಂಗೆ. ಇಲ್ಲಿ ನೋಡ್ರಿ, ಇವ್ ನೋಡ್ರಿ, ಇವ ಜಳಕ ಮಾಡಿಲ್ಲ ಅಂತ ಅದಕ್ಕೆ ಈಗ ತಲೆ ಮೇಲೆ ನೀರು ಹಾಕೊಳತ್ತನ್ರಿ ಗೈಸ್. ಅಷ್ಟೇ ರೀ, ಅಟ್ಟ ರೀ ಕತಂದ್ರಿ. ಇಲ್ಲಂದ್ರೆ ಇವ್ರು ಕುಂತಾರ್ರಿ, ಅವ್ರಿಗೂ ಹಸ್ವಾಗೈತಂತ್ರಿ ಗೈಸ್. ಮನ್ಯಾಗ ಏನು ಅಡುಗೆ ಮಾಡಕ್ಕಿಲ್ಲ ಅಂತ್ರಿ, ಬಡ್ದು ಕಳ್ಸ್ಯಾರಂತ್ರಿ ಗೈಸ್. ಅವ್ರಿಬ್ರು ಜಗಳ ಆಡತ್ತಾರಿ ಗೈಸ್, ಜಗಳ ಜಗಳ ಆಡತ್ತಾರಿ ಅಲ್ಲಿ ನೋಡ್ರಿ.
ಬರ್ರಿ, ನಾವು ಹೋಗೋಣ್ರಿ.
ನಾ ಬರಲ್ರಿ, ನೀವು ಒಬ್ಬ ಹೋಗ್ಕಂಡ್ರಿ, ನೀವು ಹೋಗಿ ಬರ್ರಿ. ಟಾಟಾ ರೀ.
ಟಾಟಾ ಟಾಟಾ.
ಬಿಸಿಲು ಐತ್ರಿ.
ಆಮೇಲೆ ಹೊಸಾಗಿಂದ ಚಂದ ಸ್ವಚ್ಛ ಹೊಳ್ಕೊಸ್ಕೋಬೇಕು. ಚರಿಗೆ ಎಲ್ಲಿಟ್ಟು ಬಂದಿ? ಅಯ್ಯೋ, ಸುತ್ತ ಕೇಳಪ್ಪ ಬಾಳೆ.
ಅವ್ನು ಹೊಡಿಬೇಕಂತ ಹೋದಿನ ಓಡೆ, ಅವ್ನು ತಪ್ಕೊಂಡು ಹೋದ, ಸರ್ಗೆ ಹೋಗೋದು ಬಂದ್ಬಿಟ್ಟೆ.
ದೊಡ್ಡ ಬಾಡಿ ಬಿಲ್ಡರ್ ಅತ್ತಿಪ್ಪ. ಇಲ್ಲ, ಈ ಅಕ್ಕ ತಾಸ್ ಹಿಂಗ್
ಒಂದ್ ಸೈಡ್ ಬರ್ರಿ, ಈ ಸೈಡ್, ಈ ಸೈಡ್.
ನಡ್ವರ್ಕಿದ್ದಾರ ಹಿಂಗ್ ಬಂದ್ರಣ.
ಇನ್ನ ನಮ್ಮ ಮನೆಗೆ ಬರ್ಬೇಕು ಬಾ. ಮನೆ ತೋ, ಮನೆ ಮನೆ ನಡಿಲ್ಲ ಒಂದು.
ವೆಂಕಟೇಶ್ವರಿ, ನಿಮ್ಮ ಫಾಲೋವರ್ಸ್ಗೆ ಹೇಳಿ. ಊಟ ಆತ್ರಿ? ಆತ್ರಿ. ಏನ್ರಿ ಮತ್ರಿ? ಏನು ಮಾಡತ್ರಿ?
ಹಾಂ.
ಏನು ಮಾಡತ್ರಿ?
ಏನಿಲ್ರಿ, ನಿಮ್ದು?
ನಮ್ದು ಆತ್ರಿ. ಸಂಡಾಸ್ ಹೋಗ್ಬಂದ್ರಿ? ಮತ್ತೆ ಆಗೈತೇನ್ರಿ ಮತ್ತೆ? ಸಂಡಾಸ್ ರೀ.
ಮತ್ತೆ ಊಟ ಆಗ್ಯದಲ್ಲ?
ಊಟ ಆಗೈತೆ.
ಆರಾಮಣ್ಣ? ಅಲ್ಲಿಂದ.
ಜ್ಞಾನ ಮಾಡುತ್ತಿದ್ದಾರೆ.
ಅಂಬರೀಷ ಸೆಂಟ್ರ್ ಕರೆಕ್ಟ್. ಮತ್ತೆ ನೋಡ್ರಿ, ವಿಡಿಯೋ ನೋಡ್ರಿ.
ಹಾಂ.
ಹಾಂ ವಿ, ಅದೇ ಸೇಮ್ ಅವಿ. ಈಗ ನಮ್ಮ ಮನೆ ಕರ್ಕೊಂಡು ಹೋಗ್ಬೇಕು ನೀ. ಮನೆ ನೋಡಿಲ್ಲ? ಹಾಂ, ಮನೆ ನೋಡಿ ಬಾಕ. ಹ್ಞೂ, ಎಳ್ದ ಹೊಡಿತೀವ್ ನಾವು. ಮನೆ ತೋರ್ಸಿ ನೋಡಿ, ಎಳ್ದ ಹೊಡಿತೀವ್ ನಾನು.
ಅಲ್ಲ ತಮ್ಮ, ಸಂಡಾಸ್ ಹೋಗ್ತೀನಿ ಅಂತಂದು ಒಂದ್ ವರ್ಷ ಹೋಗಿಪ್ಪ ಅಲ್ಲಿ. ಆ ಹೋಗೋದಂತ ನಾ ಬಣ್ಣ ಹಚ್ತೀನಿ ಅಂತ ಹೇಳಿದ್ನಿಲ್ಲ ನಿನಗ? ಅವ್ರು ಓಡ್ ಹೋಗ್ಬಿಟ್ರೆ ನೀ ಹಚ್ಚಿಸ್ಕೊಂಡ್ಬಿಟ್ಟಿ. ಅಲ್ಲ, ನಾ ಹಚ್ತೀನಿ ಅಂತ ಹೇಳಿದ್ನಿಲ್ಲ? ಯಾರ ಕಡೆ ಹಚ್ಚಿಸ್ಕೊಬೇಡಪ್ಪ, ನಾ ಹಚ್ತೀನಿ ಫಸ್ಟ್ ಅಂತಂದು ಹೇಳಿ ನಿನಗ. ಒಂದು ಕೊಟ್ಟನಂದ್ರ ನೆಲಕ್ಕ ಬೀಳ್ತಿ ನೋಡ. ಯಾವ ಹಚ್ತವ? ಅಲ್ಲ ತಮ್ಮ, ಗುದ್ದಿಗೆ ಐತಿಲ್ಲ ನಿನಗ?
ಮಲ್ಲನ ಯಾಕನ?
ಮುಂದ್ ಮಾರ್ಲೆ ಸಂಡಾಸ್ ಕುಂತಿದ ಅಂತ ಹಿಂದ್ ಮಾರ್ಲೆ ಹತ್ತದಾರ.
ನಮ್ಮ ರೌಡಿ ಹಂಗದ ನೋಡ್ರಿ.
ಯಾವ ಹಚ್ತವ ನಿನಗ? ನಡಿ ತೋರಿಸ್ಬಾ ಅವ್ನ. ಅವ್ನ ಎದೆ ಮೇಲೆ ನಂಗೆ ಹಿಡಿದು ಬಡಿತೀನಿ ಅವ್ನ. ಹೋಗ್ಲತ್ತ, ನಾ ಅಂದಿದ್ನಿಲ್ಲ, ನಾ ಹಚ್ತೀನಿ, ಯಾರ ಕಡೆ ಹಚ್ಚಿಸ್ಕೊಬೇಡಪ್ಪ ಬಣ್ಣ ಅಂತೇಳಿ.
ಏನ್ ಮಾಡ್ತೀರ ಅಕ್ಕಾರ?
ಫೋನ್ ನೋಡತ್ತೀರಿ ಅಣ್ಣ.
ಮತ್ರಿ ಊಟ್ರಿ?
ಅಲ್ಲಿ ನೋಡ್ರಿ, ಹೊಡ್ಯಾಕ ಬರಕ ನೋಡ್ರಿ.
ಬಂದ ಬಂದ ವೇಗರಾಜ ನಮ್ಮ ಕಟ್ಟಿ ಕೆರೆಗೆ. ಊಟ ನಂದ.
ಆಗೈತಪ್ಪ, ನಿಂದ? ಕಾರಣ ತೆಗ್ಸಿದ್ದೆ. ಹೌದಾ ಅಮಲಣ್ಣ?
ನೋಡಲ್ಲ.
ರೂಢಿ ಆಗೈತಣ್ಣ ಈಗ ಹತ್ತದು ಇಳಿದೆಲ್ಲ ಹಂಗೆ.
ಡೈರೆಕ್ಷನ್.
ಇಲ್ಲ.
ಗಾಡಿ ಕಡೆಗೆ ತೊಂಬರ್ಲಿ ಯಾಕನ?
ಇಲ್ಲಿ ನಿಂತು ಮಾತಾಡ್ತಾರ ನೋಡಿ.
ಇಲ್ಲಿ ಬಂದ್ಬಿಡು. ಹಾಂ ಹಾಂ, ಒನ್, ಮುಂದೆ ಬರ್ರಿ.
ನಿಂತ್ ಮಾತಾಡ್ಕೆ ಹೋಗ್ಬರ್ರಿ.
ಹಿಂಗೆ ಬಾ, ಹಿಂಗೆ ಲುಕ್.
ಒಟ್ಟು ಇವ್ರನ್ನ ಎಬ್ಸ ಬಿಡುದು ನೋಡ್ರಿ.
ಎಬ್ಬಿಸ್ಬೇಡ, ಈ ಕಡೆ ಬರುದಿಲ್ಲ.
ಬರ್ರಿ. ಒನ್, ಇನ್ನ ಮುಂದೆ ಬರ್ರಿ. One, two, action.
ನೋಡಕ್ಕ, ಅವ್ರನ್ನ ಹಿಂದೆ ಬಂದು ಆಯ್ತು ಬಣ್ಣ.
ಏಯ್, ಅಲ್ಲಿ ಬಾರೋ.
ಏ ಅಣ್ಣ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ನಾ ಇಲ್ಲಿ ನಿಂತೀನಿ, ಇಲ್ಲಿ ಬರ್ತಾನ ಮೊದಲು.
ಮೂಮೆಂಟ್ ಹೇಳ್ರಿ ಅವ್ರು ಕಿಲ್ಕಿಲ್ ಬಂದು ಹೀರೋ ಮಾತಾಡೋದು.
ನೋಡ್ರಲ್ಲಿ, ಬರ್ರಿ.
ಹಣೆ ಬರಹ.
ಅಲ್ಲೇ ಅವ್ರು ಕ್ಯಾಮ್ರಾ ತಗೋತಿರ್ತಾರ, ಹಿಂಗೆ ಅಪೋಸಿಟ್ ಬರ್ರಿ ಹಿಂಗೆ. ಏನ ಅವ್ರಿಗೆ ಹೇಳ್ರಿ. ಹಾಂ, ಅವ್ರು ಏನು ಹೇಳ್ಕೊಟ್ರಿ ಈಗ ಅದನ್ನ ಹೇಳ್ರಿ ಪಟ್ನ. ಹಾಂ, ಹಂಗ ಮುಂದೆ ಹೋಗ್ಬೇಡ್ರಿ, ಕ್ಯಾಮ್ರಾ ಸರಿ ಬರಲ್ಲ ಮತ್ತೆ ಅದು. ಅದಕ್ಕೆ. ಹಾಂ.
ಗೈಸ್, ಇವಾಗ ಒಂದು ತೆಗಿನ್ಯಾಗ ಕುಂತಾನ್ರಿ ಗೈಸ್. ಇಟ್ಟು ದೂರ ಅಂದ್ರೆ ಇಟ್ಟು ದೂರ ಅದಾನ್ರಿ, ಇಷ್ಟು ದೂರ ಅದಾನ ನೋಡ್ರಿ. ಅಲ್ರಿ, ತೆಗ್ನ್ಯಾಗ ನೆರಳಿ ಕುಂತಾನ್ರಿ. ಇಟ್ಟು ದೂರ ಅದಾನ್ರಿ, ಇಷ್ಟು ಸನೆ,
ಓಲಗಣ
ಪ್ರಶಾಂತ
ಇಷ್ಟು ದೂರ ಅದಾನ್ರಿ.
ಗಣ್ಯ ತಗೋ
ಅಂತ ನೋಡ.
ನಾ ಇಷ್ಟು ಲಘು ತೋರ್ಸಾತೀನಿ ರೀ.
ಚಾಳ.
ಇವ ನೋಡ್ರಿ, ಅದೇನೋ ಅಂತಾರಲ್ರಿ ಅವ್ರಿ ಅಂತೀವ್ರಿ.
ಓಲಿ ಇದು ನಾನು ರೀ. ಯಪ್ಪೋ, ನಾ ಹೆಂಗೆ ನೋಡ್ರಿ. ಊಟ ಮಾಡಿರಿ?
ಊಟ ಇಲ್ಲ, ಅಷ್ಟೇ ಇಲ್ಲ, ಕೆಟ್ಟ ಬಿಸಿಲಾಗದ.
ಯಪ್ಪ, ಭಾಳ ಬಿಸಿಲು ಐತ್ರಿಪ್ಪ ಅವನು. ನೋಡ್ರಿ, ನಾನು ಕರಗ ಆತೀನಿ ಅಕ್ಕನ್ಕಿಂತ. ನನಗೇನು ತಿಂತೀನಿ ನಿನಗೆ ನನ್ನ ಕರಗ ಅಂತ ತಿಂತೀನಿ.
ನಮ್ಮ ತಂಗಿ ಎಷ್ಟು ಚಂದ ರೆಡಿ ಆಗ್ಯಾಳ, ನಾ ವಿಡಿಯೋಕ್ಕೆ ಬಂದೀನಿ ರೀ ಹಂಗಾಗಿ.
ಅಯ್ಯೋ, ಆದ್ರೂ ಇಲ್ಲಿ ಬಿಡಕ್ಕ, ನೀವು ಹಸುವಲ್ಲಿ ಬಿಟ್ಟಿದ್ದಿ.
ಬಂದ ನೋಡ್ರಿ, ಬರ್ರಿ, ಬಂದ ನೋಡ್ರಿ.
ಇವಾಗ ಏನಂತಾರ್ರಿ? ಯಾರೋ ನೀವು?
ನಾನು ಎರಡು ಕಾಲಿನ ಮನುಷ್ಯ.
ಯಾರದ?
ಎರಡದವ ನಿನ್ ಕಾಲು? ಇಲ್ಲ.
ಮತ್ ನಾಲ್ಕು ಅಂತ.
ಎರಡು ಕಾಲೆತ್ತು 5 ನಿಮಿಷ ಇಲ್ಲ.
ಒಲ್ಲೆ.
ಚೆಕ್ ಮಾಡ್ತೀನಿ ಬಾ, ಎರಡು ಕಾಲು ಅದಾವಿಲ್ಲ ಅಂತ.
ಎರಡು ಕಾಲ ನಾಲ್ಕು. ಗೈಸ್, ನಾವು ಬಣ್ಣ. ಟಾಟಾ, bye bye guys.
ಗುಲ್ಬರ್ಗದಾಗ ಒಂದು ಊರು ಬಿಟ್ಟಿಲ್ಲ, ಎಲ್ಲ ಅಡ್ಡಾಡ್ಬಿಟ್ಟಿನಿ. ರಾಮ ಮಂದಿರ.
ಈಗ ನೀವಿಬ್ರು ಹಿಂಗೆ ನಿಂತು ನೋಡಿ, ಹಿಂಗೆ ನಿಂತು ನೋಡಿ. ಹಿಂಗಿದ್ರೆ ನಾವು ಬರ್ತೀನಿ. ಬಾರೋ ಏ.